ಫೆಬ್ರವರಿ ಇಪ್ಪತ್ತೊಂದರಂದು ನಡೆಯಲಿರುವ ಆರನೇ ಗುಡಿಬಂಡೆ ತಾಲ್ಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಇಂದು ಗುಡಿಬಂಡೆ ತಹಸೀಲ್ದಾರ್ ಮನೀಷಾ, ಅಧಿಕಾರಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲ್ಲೂಕು ಪದಾಧಿಕಾರಿಗಳು ಬಿಡುಗಡೆ ಮಾಡಿದರು. ಈ ಸಮಯದಲ್ಲಿ ಗುಡಿಬಂಡೆಯ ತಹಸೀಲ್ದಾರ್ ಮನೀಷ್ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪ್ರೆಸ್ ಸುಬ್ರಾಯಪ್ಪನವರ ಆಸಕ್ತಿ ಹಾಗೂ ಶ್ರಮದಿಂದ ಗುಡಿಬಂಡೆಯ ಇತಿಹಾಸ, ಸಂಸ್ಕೃತಿಯ ಮಿಲನದ ಈ ಲಾಂಛನ ಉತ್ತಮವಾಗಿ ಮೂಡಿಬಂದಿದೆ ಎಂದು ತಿಳಿಸಿದರು.
ನಮ್ಮ gudibande ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ನಮ್ಮ ಆರನೆಯ gudibande ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಜರುಗಲಿದೆ, ಇಪ್ಪತ್ತೊಂದನೇ ತಾರೀಕು ಜರುಗಲಿದೆ. ಈ ಒಂದು ಸಮಾರಂಭದ ಒಂದು ಲಾಂಛನ ಬಿಡುಗಡೆಯನ್ನು ನಾವಿವತ್ತು ನಮ್ಮ ತಾಲೂಕು ಕಚೇರಿನಲ್ಲಿ ನಾವು ಮಾಡಿದ್ದೀವಿ. ಇದು ಲಾಂಛನವನ್ನ ಕಂಪ್ಲೀಟ್ ಆಗಿ ನಮ್ಮ ಸುಬ್ರಾಯಪ್ಪ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾಕಂದ್ರೆ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತಹ ಲಾಂಛನ ಅಂತ ಹೇಳ್ಬಹುದು. ಈ ಲಾಂಛನದಲ್ಲಿ ಇಡೀ ಗುಡಿಬಂಡೆಯ ಒಂದು ಇತಿಹಾಸವನ್ನೇ ನಮ್ಮ ಕ ಅಕ್ಷರದಲ್ಲಿ ನೋಡಬಹುದು. ಅದನ್ನ ನಮ್ಮ ಸುಬ್ರಾಯಪ್ಪ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ಒಂದು ಶುಭ ಸಮಾರಂಭ ಇದೇ ರೀತಿ ಈಗ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಇಪ್ಪತ್ತೊಂದನೇ ತಾರೀಕು ನಮ್ಮ ತಾಲೂಕು ಮಟ್ಟದ ಗುಡಿಬಂಡೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗ್ಬೇಕು ಅಂತ ಆಶಿಸುತ್ತಾ ನಾನು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಪ್ರೆಸ್ ಸುಬ್ರಾಯಪ್ಪ ಲಾಂಛನದ ಕುರಿತಾಗಿ ಮಾಹಿತಿ ನೀಡಿದರು.
ಈ ಒಂದು ಲಾಂಛನವನ್ನು ನಾವು ಸದ್ಯಕ್ಕೆ ತಯಾರು ಮಾಡಿದ್ದಲ್ಲ. ಡಿಸೆಂಬರ್ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತು ಮೂರನೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಬೇಕಂತ ಹೇಳಿಬಿಟ್ಟು ಅಕ್ಟೋಬರ್ ತಿಂಗಳಿನಲ್ಲೇ ನಾನು ಮತ್ತು ನಮ್ಮ ಮಗ ವೆಂಕಟೇಶ್ ಪ್ರೆಸ್ಸಲ್ಲಿ ಕೂತ್ಕೊಂಡು, ನೋಡಪ್ಪ ಒಂದು ಒಳ್ಳೆ ಲಾಂಛನ ನಾವು ತಯಾರು ಮಾಡಬೇಕಾಗಿದೆ, ಡಿಸೆಂಬರ್ ತಿಂಗಳಲ್ಲೇ ನಾವು ಸಮ್ಮೇಳನ ನಡೆಸಬೇಕಂತ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಒಂದು ವಾರದ ಕಾಲ ಆಲೋಚನೆ ಮಾಡಿ ಮಾಡಿ ಏನಾದರೂ ಆಗಲಿ ಕ ಅಂದರೆ ನಮ್ಮ ಕನ್ನಡ ತಾಯಿಯ ಹೆಸರು ಬರ್ತಕ್ಕಂಥ ಮೊದಲನೇ ಅಕ್ಷರದಿಂದ ನಾವು ಇದನ್ನು ತಯಾರು ಮಾಡಬೇಕಂತ ಹೇಳ್ಬಿಟ್ಟು ನಾನೊಂದು ಸೂಚನೆ ನಮ್ಮ ಹುಡುಗನಿಗೆ ಕೊಟ್ಟಿದ್ದಕ್ಕೆ ಅವನು ಈ ಒಂದು ರೀತಿಯ ಒಂದು ಸ್ಟ್ರಕ್ಚರನ್ನು ತಯಾರು ಮಾಡ್ದ. ನಂತರ ನಮ್ಮ ಗುಡಿಬಂಡೆಯ ಏನು ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಎಲ್ಲ ಒಂದು ದೇವಸ್ಥಾನಗಳು ಹಾಗೂ ನಮ್ಮ ಸುರಸದ್ಮಗಿರಿ ಬೆಟ್ಟ ಮತ್ತು ಏನು ಗುಡಿಬಂಡೆಗೆ ಹೆಸರು ಬಂತು, ಬಂಡೆ ಮೇಲೆ ಗುಡಿಯು ಗುಡಿಯ ಮೇಲೆ ಬಂಡೆ ಅಂತ, ಅದನ್ನು ಮತ್ತು ಇಡೀ ಭಾರತ ನಮ್ಮ ಭಾರತ ಮಾತೆಯ ನಕ್ಷೆಯನ್ನು ಹೊಂದಿರತಕ್ಕಂಥ ನಮ್ಮ ಕೆರೆಯನ್ನು ಅಳವಡಿಸಿಕೊಂಡು ಈ ರೀತಿಯ ಮತ್ತು ನಮ್ಮ ಕೂರ್ಮಗಿರಿ ಅಂತ ಪ್ರಸಿದ್ಧಿಯಾದಂಥ ಆದಿನಾರಾಯಣ ಸ್ವಾಮಿ ಎಲ್ಲೋಡು ಸ್ವಾಮಿಯ ದೇವಸ್ಥಾನ ಮತ್ತು ಅವರ ವಿಗ್ರಹವನ್ನು ಮತ್ತು ವೈದ್ಯನಾಥೇಶ್ವರ ದೇವಸ್ಥಾನ ಅದು ಕೆರೆಯಲ್ಲಿದೆ.
ಈ ಸಮಯದಲ್ಲಿ ಈ ಬಾರಿಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸನಾ ನಾಗೇಂದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ, ಪದಾಧಿಕಾರಿಗಳಾದ ಶ್ರೀರಾಮಪ್ಪ, ಅನುರಾಧ ಆನಂದ್, ರಾಜೇಶ್, ಬಿ ಮಂಜುನಾಥ್, ಭಾರತಿ, ಶ್ರೀರಾಮರೆಡ್ಡಿ, ವಾಹಿನಿ ಸುರೇಶ್, ಶ್ರೀರಾಮರೆಡ್ಡಿ, ನಾರಾಯಣಸ್ವಾಮಿ, ಶ್ರೀನಿವಾಸ್ ಯಾದವ್, ಮುರಳಿ, ನಾರಾಯಣಸ್ವಾಮಿ, ಲಕ್ಷ್ಮೀಪತಿ ಮೊದಲಾದವರಿದ್ದರು. ದೂರವಾಣಿ ಗಂಗಾಧರ್, gudibande.